ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss ಹನ್ನೆರಡು ಮನೆಯಲ್ಲಿ ಈಗಾಗಲೇ ಎಲ್ಲರ ಮನಸ್ಸು ಒಬ್ಬರಿಗೊಬ್ಬರ ನಡುವೆ ಇದ್ದ ಸಂಬಂಧಗಳು ಮಾತುಕತೆಯಲ್ಲಿ ದೂರವಾಗಿದೆ. ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಎಲಿಮಿನೇಟ್ ಆಗಿರುವುದು ರಕ್ಷಿತಾ ಶೆಟ್ಟಿಗೆ ಬೇಸರ ತಂದಿದೆ. ಯಾಕೆಂದರೆ ಮಲ್ಲಮ್ಮ ಜೊತೆಗೆ ರಕ್ಷಿತಾ ಆಪ್ತವಾಗಿದ್ದರು. ಈ ಮಧ್ಯೆ ದೃವಂತ್ ಏಕಾಏಕಿ ರಕ್ಷಿತಾ ಬಗ್ಗೆ ಮಾತನಾಡಿದ್ದಾರೆ. ಅದು ಕೂಡ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಇಂದು ಮುಂತಾದವರು ಎದುರು. ಇವರೆಲ್ಲ ರಕ್ಷಿತಾ ಶೆಟ್ಟಿ ಜೊತೆ ಪದೇ ಪದೇ ಜಗಳ ಮಾಡಿರುವ ಸ್ಪರ್ಧಿಗಳು ಎಂಬುದು ಈ ಗಮನಕ್ಕೆ ನಿಮ್ಮ ಗಮನಕ್ಕೆ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ವಿಡಿಯೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ರಾತ್ರಿ ದೃವಂತ್ ಹೇಳಿದ್ದೇನು? ರಾತ್ರಿ ಮಲಗುವ ಸಮಯಕ್ಕೆ ರಕ್ಷಿತಾ ಟಾಪಿಕ್ ತೆಗೆದ ದೃವಂತ್. ಎಲ್ಲರೂ ರಕ್ಷಿತಾ ಹತ್ರನೂ ಏನೇನೋ ಹೇಳ್ತಿದ್ದಾರೆ. ಅಡುಗೆ ಮಾಡ್ತೀನಿ ಅಂತ ಮುಂದೆ ಬರ್ತಾಳೆ, ಪಾತ್ರೆ ತೊಳಿತಾಳೆ, ಆದರೆ ಅದು ಸರಿ ಆಗಿರಲ್ಲ. ಇಡೀ ಮನೆಯನ್ನು ನಾನೇ ನೋಡಿಕೊಳ್ಳುತ್ತಿರುವುದು ರಕ್ಷಿತಾ ಬಿಟ್ಟರೆ ಇಲ್ಲಿ ಯಾರೂ ಇಲ್ಲ ಅನ್ನೋ ಥರ ಆಡ್ತಾಳೆ. ಅವರು ತುಳುವನ್ನು ಸಹ ಸರಿಯಾಗಿ ಮಾತನಾಡೋದಿಲ್ಲ, ಕನ್ನಡನೂ ಸರಿಯಾಗಿ ಮಾತನಾಡೋದಿಲ್ಲ ಎಂದು ಆರೋಪಿಸಿದ್ದಾರೆ. ಮಂಗಳೂರು ಕಡೆ ಇವಳ ತರಹ ಯಾರೂ ಮಾತನಾಡೋಲ್ಲ. ನಾನು ಮೊದಲಿನಿಂದಲೂ ಅವಳ ವಿಡಿಯೋಗಳನ್ನು ನೋಡಿದ್ದೇನೆ. ಅವಳಿಗೆ ಕ್ಲೀನ್ ಆಗಿ ಮಾತನಾಡೋಕೆ ಬರುತ್ತೆ. ನಾವೆಲ್ಲರೂ ಯಾವ ರೀತಿ ಸಹಜವಾಗಿ ಇದ್ದೀವೋ ಅದೇ ರೀತಿ ಅವಳಿಗೂ ಇರೋದಕ್ಕೆ ಬರುತ್ತದೆ. ಅವಳು ಮಾತನಾಡುವ ಶೈಲಿಯೇ ಅವಳಿಗೆ ಪ್ಲಸ್ ಪಾಯಿಂಟ್. ಅದನ್ನೇ ಅವಳು ಬಂಡವಾಳ ಮಾಡಿಕೊಂಡಿದ್ದಾಳೆ. ಅತಿಯಾದ ಉತ್ಪ್ರೇಕ್ಷೆಯಿಂದ ಹೇಳುವುದಕ್ಕೆ ಪ್ರಯತ್ನ ಪಡ್ತಾಳೆ ಎಂದು ರಕ್ಷಿತಾ ಬಗ್ಗೆ ದೃವಂತ್ ಹೇಳಿದ್ದಾರೆ. ಅವಳು ಮಾತನಾಡುವುದನ್ನು ಡೌ ಅಂತ ಹೇಳಬಹುದು. ಯಾರು ಈ ಥರ ನಾಟಕ ಮಾಡಿಕೊಂಡು ವಯ್ಯಾರ ಮಾಡಿಕೊಂಡು ಇರ್ತಾರೆ ಹೇಳಿ. ನಮ್ಮ ಮಂಗಳೂರಿನಲ್ಲಿ ಈ ಥರ ಯಾರೂ ಇರಲ್ಲ. ವಿಚಿ ವಿಚಿತ್ರವಾಗಿ ವರ್ತಿಸುತ್ತಾಳೆ. ಕ್ಯಾಮರಾ ಮುಂದೆ ಸುಮ್ಮ ಸುಮ್ಮನೆ ಮಾತನಾಡ್ತಾಳೆ. ಕ್ಯಾಮ್ರಾ ಮುಂದೆ ಸುಮ್ಮನೆ ಅಳ್ತಾಳೆ. ಅವಳಿಗೆ ಉಪಯೋಗ ಇದ್ದರೆ ಯಾರನ್ನಾದರೂ ಯೂಸ್ ಮಾಡ್ಕೊತಾಳೆ ಎಂದಿದ್ದಾರೆ ದೃವಂತ್. ಅತ್ತ ದೃವಂತ್ ಮಾತುಕತೆ ನಡೆಯುತ್ತಿದ್ರೆ ಇತ್ತ ಗಾರ್ಡನ್ ಏರಿಯಾದಲ್ಲಿ ಮಲ್ಲಮ್ಮ ಅವರನ್ನು ನೆನೆಸಿಕೊಂಡು ರಕ್ಷಿತಾ ಒಬ್ಬರೇ ಮಾತನಾಡುತ್ತಿರುತ್ತಾರೆ. ಮಲ್ಲಮ್ಮಗೆ ಡ್ಯಾನ್ಸ್ ಮಾಡೋದಕ್ಕೆ ತುಂಬ ಆಸೆ ಇತ್ತು. ಅಜ್ಜಿ ನೀನಿಲ್ಲದೆ ಇದ್ರೆ ನಿದ್ದೆ ಬರೋಲ್ಲ, ಬಾ ಇಬ್ಬರು ಇಲ್ಲಿ ಕೂತ್ಕೊಂಡು ಮಾತನಾಡೋಣ, ನನ್ನೊಂದಿಗೆ ಅಜ್ಜಿ ಬರ್ತಿದ್ರು. ಸದ್ಯ ನಾನಿಲ್ಲಿ ಒಂಟಿಯಾಗಿದ್ದೇನೆ, ನನಗೆ ಒಬ್ಬಂಟಿ ಭಾವ ಕಾಡುತ್ತಿದೆ. ಅಜ್ಜಿ ಇರುವಾಗ ನನಗೆ ಈ ಥರ ಅನಿಸ್ತಾ ಇರಲಿಲ್ಲ. ಮಲ್ಲಮ್ಮ ನನ್ನ ಕಣ್ಣ ಮುಂದೆ ಇದ್ದರೆ ಒಂದು ಒಂದು ಬೇರೆಯದೇ ತರಹದ ಖುಷಿ, ಬೇರೆಯದೇ ಬೇರೆಯದೇ ನೆಮ್ಮದಿ. ಧ್ರುವ ಅಣ್ಣ ಜೊತೆ ಮಾತನಾಡುವಾಗ ಮಲ್ಲಮ್ಮ ಅವರಲ್ಲಿ ಒಂದು ನಗು ಇರುತ್ತದೆ, ಅದು ಚಂದ ಎಂದು ರಕ್ಷಿತಾ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂದು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಬಿಗ್ ಬಾಸ್ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.